Hi, good morning.
ಈ ತೆಲ್ಲಿದಂಗೆ ಕೇಳು.
ಇಲ್ಲಿ ನೋಡಿ, ನನ್ನ ಮಗಳನ್ನ ನಮ್ಮ ಮನೆಯವರು ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ನನ್ನ ಮಗಳು ಹೆಂಗೆ ಕುಂತಾಳೆ.
ಬಾಯ್. ತಾ.
ಇವರು ನಮ್ಮ ಮನೆಯವರು ಶಿವು ಅಂತೇಳ್ಬಿಟ್ಟು. ಇದಾದಮೇಲೆ ಈಗ ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಅವಳು ಇವತ್ತು ಸ್ಕೂಲ್ ಬಿಡಮ್ಮ, ಊರಲ್ಲಿ ಜಾತ್ರೆ ಇದೆ, ಬೇಡ ಅಂದರೆ, ಇಲ್ಲ ಅಮ್ಮ ಸ್ಕೂಲಲ್ಲಿ ಸರ್ ಬೈತಾರೆ, ಟಿ ಮ್ಯಾಮ್ ಬೈತಾರೆ ಅಂತೇಳ್ಬಿಟ್ಟು ಅವಳು ನಾನು ಸ್ಕೂಲಿಗೆ ಹೋಗಿ ಮಧ್ಯಾಹ್ನ ಬರ್ತೀನಮ್ಮ ಅಂತ ಹೇಳಿದ್ಲು. ಹಾಗಾಗಿ ನಾನು ನಮ್ಮ ಮನೆಯವ್ರ ಜೊತೆ ಅವಳನ್ನ ಸ್ಕೂಲಿಗೆ ಬಿಡೋಕೆ ಕಳಿಸ್ತಾ ಇದ್ದೀನಿ. ಅದಾದ ನಂತರ ಮನೆಯವರೆಲ್ಲರೂ ರೆಡಿಯಾಗಿ ಹೋಗ್ತಿದ್ದಾರೆ. ನೀವು ರೆಡಿಯಾಗಿ ಹೋಗ್ರಿ ಜಲ್ದಿ ಅಂತೇಳ್ಬಿಟ್ಟು ಹೇಳಿದರು. ಅದಾದ ನಂತರ ಇಲ್ಲಿ ನಮ್ಮ ತಂಗಿ ದೋಸೆ ಮಾಡ್ತಿದ್ದಾಳೆ. ಆ ದೋಸೆನ ತಿಂದ್ಕೊಂಡು ನಾವು ಇವಾಗ ರೆಡಿ ಆಗಬೇಕು. ರೆಡಿ ಆಗಿಬಿಟ್ಟು ದ್ಯಾಮಮ್ಮ ಊರಲ್ಲಿ ಮೆರವಣಿಗೆ ಮಾಡ್ತಾರಲ್ಲ, ಅದಕ್ಕೆ ಊರಾಗ ಬರ್ತಾಳೆ. ಹಂಗಾಗಿ ನಾವು ಇವಾಗ ನೋಡೋಕೆ ಬಂದೀವಿ. ಅದಾದ ನಂತರ ಬಂದು ಇವಾಗ ದ್ಯಾಮಮ್ಮ ಎಲ್ಲ ಊರಲ್ಲಿ ಮೆರವಣಿಗೆ ಮುಗಿಸ್ಕೊಂಡು ಇಲ್ಲಿ ದೇ ಪೂಜೆ ಮಾಡಿಸ್ಕೊತ ಇದ್ದಾರೆ. ಇಲ್ಲಿ ಬಡಿಗೇರ ಮನೆಯಲ್ಲೇ ಅವ್ರಿಗೆ ಪೂಜೆನ ಮಾಡ್ತಾರೆ ನಮ್ಮೂರ ಕಡೆ. ಅದಾದ ನಂತರ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ರು. ತುಂಬಾ ರಶ್ ಇತ್ತು ಜಾತ್ರೆ ಎಲ್ಲ. ಮೂರು ವರ್ಷಕ್ಕೆ ಒಂದು ಸತಿ ಆಗುವಂಥ ಊರು ಗ್ರಾಮ ದೇವತೆ ಜಾತ್ರೆ ಆಗಿರೋದ್ರಿಂದ ತುಂಬಾ ಫುಲ್ಲು ಕ್ರೌಡ್ ಆಗಿತ್ತು. ಹಾಗಾಗಿ ನಾವು ಕೂಡ ಎಲ್ಲ ನೋಡಿಕೊಂಡು ನಮ್ಮೂರ ಪಕ್ಕನೇ ಒಂದು ಹಳ್ಳಿ ಹಳ್ಳಿ ಇದೆಯಲ್ಲ, ಅದು ಅವರು ತವ್ರ ಮನೆ ಅಂತ. ಹಂಗಾಗಿ ಅಲ್ಲಿಗೆ ಹೋಗಿ ಸಾಯಂಕಾಲ ದ್ಯಾಮಮ್ಮ ಮತ್ತೆ ನಮ್ಮೂರಿಗೆ ಬರ್ತಾಳೆ. ಅಲ್ಲೇ ಗಂಟ ನಾವು ಇವಾಗ ಮನ್ಯಾಗ ಊಟಕ್ಕೆ ರೆಡಿ ಮಾಡ್ತಾಯಿದ್ವಿ. ನಮ್ಮವ್ವ ಅವರೆಲ್ಲ ಅಲ್ಲಿ ಹೋಳಿಗೆ ಅದೆಲ್ಲ ಮಾಡ್ತಿದ್ರು. ನಾನಿವಾಗ ಕೋಸಂಬರಿನ ಮಾಡಿ ರೆಡಿ ಮಾಡತ್ತೀನಿ. ಕೋಸಂಬರಿ ಇದೇನಾರ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ. ಇವಾಗ ನಾನೆಲ್ಲ ಕೋಸಂಬರಿ ಎಲ್ಲ ಮುಗಿಸಿ ರೆಡಿ ಮಾಡಿಬಿಟ್ಟು ಅದಾದ ನಂತರ ನಾನು ಇಲ್ಲೆಲ್ಲರಿಗೂ ಊಟಕ್ಕೆ ಹಾಕಿ ಕೊಡತ್ತೀನಿ. ಹೋಳಿಗೆಯಲ್ಲಿ ತುಂಬಾ ಚೆನ್ನಾಗಿರುತ್ತೆ ಕೋಸಂಬರಿ. ಹಾಗಾಗಿ ಎಲ್ಲರೂ ಊಟ ಮುಗಿಸ್ಕೊಂಡು ಸಿಹಿ ತಿಂದಮೇಲೆ ಕಾಮನ್ನಾಗಿ ಎಲ್ಲರಿಗೂ ಎಲೆ ಅಡಿಕೆ ಬೇಕೇ ಬೇಕು ಹಳ್ಳಿಯಲ್ಲಿ. ಹಾಗಾಗಿ ನಾವು ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಎಲೆ ಅಡಿಕೆನ ಹಾಕ್ಕೊಂಡು ನೋಡಿ ಈ ಥರ ಎಲೆ ಅಡಿಕೆ ಎಲ್ಲ ಹಾಕ್ಕೊಂಡು, ನಾವೇನು ಡೈಲಿ ಹಾಕಲ್ಲ, ಸ್ವೀಟ್ ತಿಂದಾಗ ಈ ಥರ ಹಾಕ್ಕೊಂಡ್ರೆ ಡೈಜೆಷನ್ ಆಗುತ್ತೆ ತುಂಬ ಚೆನ್ನಾಗಿ ಅಂತೇಳ್ಬಿಟ್ಟು ಇನ್ನು ಹಾಕ್ಕೊಂಡು ನಂತರ ಮತ್ತೆ ಮಧ್ಯಾಹ್ನ ಸಾಯಂಕಾಲ ಆಗಿತ್ತು. ಅಷ್ಟೊತ್ತಿಗೆ ದ್ಯಾಮಮ್ಮ ನಮ್ಮೂರಿಗೆ ವಾಪಸ್ಸು ಬರೋ ಟೈಮ್ ಆಯ್ತು ಅಂತೇಳ್ಬಿಟ್ಟು ನಾವಿಲ್ಲಿ ಉಡಿ ತುಂಬೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ವಿ. ನೋಡಿ, ನಾನು ದಂಡಿನ ಹಾಕ್ತಾಯಿದ್ದೀನಿ. ದಂಡಿ ಹಾಕಿಬಿಟ್ಟು ಬಳೆ ಗಿಳಿ ಎಲ್ಲ ತೊಗೊಂಬಂದು ರೆಡಿ ಮಾಡಿ ಇಟ್ಕೊಂಡಿದ್ವಿ. ದಂಡಿ ಅಷ್ಟೇ ಹಾಕೋದಿತ್ತು, ಹಂಗಾಗಿ ನಾನೇ ದಂಡಿ ಹಾಕ್ತಾಯಿದ್ದೀನಿ. ನಮ್ಮವ್ವ ನೀನು ಹಾಕು, ಯಾವಾಗ ಕಲ್ಕೊಳೋದಿನ್ನು ಅಂತೇಳ್ಬಿಟ್ಟು ನನ್ನ ಕೈಯಲ್ಲೇ ದಂಡಿ ಹಾಕಿಸ್ತಾ ಇದ್ದಾರೆ. ಅದಾದ ನಂತರ ದ್ಯಾಮಮ್ಮ ಮತ್ತೆ ಊರ ಕಡೆ ಊರಕ್ಕೆ ಬಂದಾಗ ಊರಕ್ಕೆ ಬಂದರು. ಅದು ಅಲ್ಲಿ ಹೋಗಿ ಕುಂತ ಮೇಲೇ ನಮ್ಮ ಊರಿಂದ ಪೂಜೆ ಅವರಿಗೆ ಮಾಡೋದು. ಹಾಗಾಗಿ ತುಂಬಾ ರಶ್ ಆಗಿಬಿಡುತ್ತೆ ಅಂತ ನಾವೂ ಬೇಗನೆ ರೆಡಿಯಾಗಿ ಕುಂತಿದ್ವಿ. ಹಾಗೇನೆ ಪೂಜೆ ಕ ಮಾಡಿಕೊಂಡು ಉಡಿ ತುಂಬ್ಕೊಂಬರ್ಬೇಕಂತೇಳಿ ರೆಡಿಯಾಗಿ ಮನೆಯವರೆಲ್ಲರೂ ಹೋಗ್ತಾಯಿದ್ವಿ. ಅದಾದ ನಂತರ ಅಲ್ಲಿ ತುಂಬಾ ರಶ್ ಇರೋದ್ರಿಂದ ಎಲ್ಲರೂ ಹೋಗೋಕ್ಕಾಗಲಿಲ್ಲ ಪೂಜೆ ಮಾಡ್ಕೊಂಬರೋಕ್ಕೆ. ಇದು ನಮ್ಮೂರಿನ ಅಗಸಿ. ಎಲ್ಲ ಹಳ್ಳಿ ಕಡೆ ಒಂದು ಅಗಸಿ ಬಾಗಿಲು ಅಂತ ಇರುತ್ತೆ. ಹಾಗಾಗಿ ಈಗ ಅದಾದ ನಂತರ ಇಲ್ಲಿ ಉಡಿನ ತುಂಬಿಕೊಂಡು ನಮ್ಮಕ್ಕ ಲೇಟಾಗಿ ಬಂದಿದ್ದರು.
ನಾವೆಲ್ಲ ಫಂಕ್ಷನ್ ಮುಗಿಸಿದ್ಮೇಲೆ ನಮ್ಮ ಅಕ್ಕ ಬಂದಳು. Hi friends, how are you?
ಅವರು ಪೂಜೆಗೆ ಹೋಗುವಾಗ ಮಿಸ್ ಆಗಿದ್ದರು.
ಇವ್ರು ನಮ್ಮ ದೊಡ್ಡಕ್ಕ.
ಹಾಗಾಗಿ ನಾವು ದೇವಸ್ಥಾನಕ್ಕೆ ಹೋಗಿ ಬರೋಷ್ಟೊತ್ತಿಗೆ ಮನೆಯಲ್ಲಿ ಬಂದಿದ್ದರು.
ಇನ್ನು ಯಾವಾಗ ಅಪ್ಲೋಡ್ ಮಾಡ್ತಾಳೆ ನಿಕ್ಕಿ?
ಅದಾದ ನಂತರ ನಮ್ಮ ಮಕ್ಕಳು ಏನೋ ತಂದವ್ರೆ ಸಾನ್ವಿ.
ನನ್ನ ಮಗಳು ಏನೋ ಜಾತ್ರೆಗೆ ಏನೋ ತಂದಾಳ, ಇಲ್ಲಿ ನೋಡಿ ತೋರ್ಸಕ್ ಬಂದಾಳ. ಯಾರು ಕೊಡ್ಸಿದ?
ಅಪ್ಪಾಜಿ.
ಹೌದಾ? ನಿನಗೂ ಒಂದು. ಹಾಂ, ಗುಡ್. ಬರ್ಯಾಕ ತಗೊಂಡಿರಿಲ್ಲ ಅಂತ ಯೂಸ್ಫುಲ್ ತಗೋಬೇಕು ಜಾತ್ರೆಗೆ ತಗೊಂಡ್ರ. ಹಾಂ, ಗುಡ್.
ಜಾತ್ರೆಗೂ ತಗೊಂಡೇವ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.